ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್, ನೀವು ನೋಡ್ತಾ ಇದ್ದೀರಾ Babujan MJ channel. Friend, ಎಲ್ಲರೂ ಕೂಡ IPL craze ಮುಗಿಸಿದ್ವಿ. ಇನ್ಮೇಲೆ World Cup 2020 ಪಂದ್ಯ ಆರಂಭ ಆಗ್ತಾ ಇದೆ ಫ್ರೆಂಡ್. ಈ ಒಂದು World Cup 2020 match ಇದೆಯಲ್ಲ, ಇದಂದರೆ ನೀವು ನೋಡಬೇಕೆಂದರೆ ಯಾವೊಂದು TV ಚಾನಲಲ್ಲಿ ನಿಮಗೆ ಲೈವ್ ಆಗಿರುತ್ತೆ ಅಥವಾ ಯಾವೊಂದು ಆ್ಯಪ್ನಲ್ಲಿ, ಮೊಬೈಲ್ ಆ್ಯಪ್ನಲ್ಲಿ ನಿಮಗೆ ನೋಡೋಕೆ ಸಿಗುತ್ತೆ ಅನ್ನೋದು ಕಂಪ್ಲೀಟಿಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್. ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದೀರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಮೊದಲಿಗೆ ಬಂದುಬಿಟ್ಟು ನೀವೇನಾದರೂ ಟಿವಿಯಲ್ಲಿ ನೋಡ್ತೀರಾ ಅಂದರೆ, ಟಿವಿಯಲ್ಲಿ ಬಂದುಬಿಟ್ಟು ನಿಮಗೆ ಲೈವ್ ಆಗಿ ನಿಮಗೆ ರಾತ್ರಿ 8 ಗಂಟೆಗೆ ಸ್ಟಾರ್ಟ್ ಆಗ್ತಾಯಿದೆ ಫ್ರೆಂಡ್. ಎಲ್ಲ ಇಂಡಿಯನ್ ಮ್ಯಾಚ್ ಅಂದರೆ ಇಂಡಿಯಾ ವರ್ಸಸ್ ಅದರ್ ಮ್ಯಾಚ್ 8 ಗಂಟೆಗೆ ಸ್ಟಾರ್ಟ್ ಆಗ್ತಿದೆ, ರಾತ್ರಿ 8 ಗಂಟೆಗೆ ಸ್ಟಾರ್ಟ್ ಆಗ್ತಾಯಿದೆ ಫ್ರೆಂಡ್. ನೀವೇನಾದ್ರು ಟಿವಿಲಿ ನೋಡ್ತೀರ ಅಂದರೆ ಸ್ಟಾರ್ ಸ್ಪೋರ್ಟ್ಸ್ನಲ್ಲಿ ನಿಮಗೆ ಲೈವ್ ಆಗಿ ನೋಡೋಕ್ಕೆ ಅವಕಾಶ ಇದೆ ಫ್ರೆಂಡ್. ಸ್ಟಾರ್ ಸ್ಪೋರ್ಟ್ಸ್ನಲ್ಲಿ IPL ಕೂಡ ಸ್ಟಾರ್ ಸ್ಪೋರ್ಟ್ಸ್ನಲ್ಲಿತ್ತು. ಈ ಒಂದು TV ಚಾನಲ್ಲಿ ವರ್ಲ್ಡ್ ಕಪ್ಪು ಕೂಡ ಸ್ಟಾರ್ ಸ್ಪೋರ್ಟ್ಸ್ನಲ್ಲಿ ಇದೆ. ಆದರೆ IPL ಹೇಗಪ್ಪ ಅಂತಂದರೆ IPL change ಆಗ್ತಾಯಿದೆ ಫ್ರೆಂಡ್. IPL ಅಂದರೆ ಫ್ರೀಯಾಗಿ ನೀವು ಜಿಯೋ ಸಿನಿಮಾದಲ್ಲಿ ನೋಡಿದರೆ, ಆದರೆ ಜಿಯೋ ಸಿನಿಮಾ ಬಿಟ್ಟು ನೀವೇನಾದರೂ ವರ್ಲ್ಡ್ ಕಪ್ ನೀವು ಲೈವ್ ಆಗಿ ನೋಡ್ತೀರ ಅಂದರೆ ನಿಮಗೆ ಡಿಸ್ನಿ ಪ್ಲಸ್ ಹಾಟ್ಸ್ಟಾರಲ್ಲಿ ಫ್ರೀಯಾಗಿ ನೋಡೋಕ್ಕೆ ಸಿಗುತ್ತಾ ಇದೆ ಫ್ರೆಂಡ್. ಫ್ರೀಯಾಗಿ ನೋಡೋಕ್ಕೆ ಸಿಗ್ತಿದ್ದಿಲ್ಲ ಡಿಸ್ನಿ ಪ್ಲಸ್ ಹಾಟ್ಸ್ಟಾರಲ್ಲಿ, ಆದರೆ ಈ ಸಲ ಫ್ರೀಯಾಗಿ ನೋಡೋಕ್ಕೆ ನಿಮಗೆ ಸಿಗುತ್ತೆ ಫ್ರೆಂಡ್. ಎಲ್ಲರೂ ಕೂಡ ಫ್ರೀಯಾಗಿ ನೀವು ನೋಡ್ಕೋಬೋದು ಫ್ರೆಂಡ್. ನೀವು ಜಿಯೋ ಸಿನಿಮಾದಲ್ಲಿ ನೋಡ್ತೀರಂದರೆ ಸಿಗಲ್ಲ. ನೀವು ಏನಾದರೂ ಡಿಸ್ನಿ ಪ್ಲಸ್ ಹಾಟ್ಸ್ಟಾರಲ್ಲಿ ನಿಮಗೆ ವರ್ಲ್ಡ್ ಕಪ್ ನೋಡೋಕ್ಕೆ ಫ್ರೀಯಾಗಿ ಅವಕಾಶ ಇದೆ ಫ್ರೆಂಡ್. ಎಲ್ಲರೂ ಕೂಡ ಎಂಜಾಯ್ ಮಾಡ್ತೀರ ಅಂದ್ಕೊತೀನಿ. ನಾನು ಕೂಡ ಎಂಜಾಯ್ ಮಾಡ್ತೀನಿ, ನೀವು ಕೂಡ ಎಂಜಾಯ್ ಮಾಡಿ. ಹಾಗೆ <clears throat> ಅಮೇರಿಕಾದಲ್ಲಿ ಈ ಒಂದು ಪಂದ್ಯ ಆರಂಭ ಆಗ್ತಾಯಿದೆ. ಅಲ್ಲಿ ಹಗಲಾದರೆ ಇಲ್ಲಿ ರಾತ್ರಿ, ಇಲ್ಲಿ ರಾತ್ರಿ ಆದರೆ ಅಲ್ಲಿ ಹಗಲು ಫ್ರೆಂಡ್. ಇದು ಏನಾಗುತ್ತೆ ಅಂದರೆ ಅಲ್ಲಿ ಡೇ ನಡೀತೆ, ಇಲ್ಲಿ ನೈಟ್ ನಾವು ನೋಡಬೇಕು ಅಷ್ಟೇ, ಮತ್ತೇನೆಲ್ಲ ಫರ್ಕ್ ಆಗ್ತಾಯಿಲ್ಲ ಫ್ರೆಂಡ್. ಈ ಒಂದು ನಿಮಗೆ ವರ್ಲ್ಡ್ ಕಪ್ನಲ್ಲಿ ಫ್ರೀಯಾಗಿ ನೋಡೋಕ್ಕೆ ಅವಕಾಶ ಇದೆ ಅಂತ ತಿಳಿಸ್ಕೊಡಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಅನ್ಸಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಒಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಹೇಳಿ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋ ಸಿಗೋಣ. Take care, bye.